ಕವನ ತನ್ನ ಕಾರಣದಿಂದ ಜೀವನವನ್ನೇ ಕಳ್ಕೊಂಡ ಒಂದು ಹೆಣ್ಣು ಮಗು ತನ್ನ ಪ್ರಾಣ ಮತ್ತು ಜೀವನವನ್ನೇ ಬದಲಾಗಿ ನೀಡಿದರೂ ಅವಳ ನಷ್ಟಕ್ಕೆ ಸಮನಾಗಲು ಸಾಧ್ಯವಿಲ್ಲ. ರಂಜಿನಿ ಮನಸಾರೆ ಪಶ್ಚಾತ್ತಾಪ ಪಟ್ಲು. ಕವನ ಎದ್ದು ನಡೆಯುವಂತಾಗಲು ಮತ್ತು ಅವಳಿಗೆ ಒಂದು ಹೊಸ ಜೀವನ ಲಭಿಸಲಿ ಅಂತ ರಂಜಿನಿ ಅತೀವವಾಗಿ ಆಶಿಸಿದ್ಲು. ನಂತರ ಮನಸ್ಸಿಗೆ ಬಂದದ್ದು ರುದ್ರ. ಅವನನ್ನು ತಪ್ಪು ಅಂತ ಹೇಳೋದಕ್ಕೆ ಅವಳಿಗೆ ಸಾಧ್ಯವಾಗಲಿಲ್ಲ. ಯಾಕಂದರೆ ಸಹೋದರಿಯನ್ನು ಅಷ್ಟೊಂದು ಪ್ರೀತಿಸೋ ಯಾರಿಗಾದರೂ ತನ್ನ ಮೇಲೆ ಹಗೆತನ ಮೂಡಬಹುದು, ಅದರಲ್ಲಿ ತಪ್ಪಿಲ್ಲ. ಆದರೆ ಈಗ ಯಾಕೋ ತಿಳಿಯದಂತೆ ತನ್ನ ಮನಸ್ಸಿನಲ್ಲಿ ಸ್ಥಾನ ಪಡೆದಿದ್ದಾನೆ. ಈಗೀಗ ಮನಸ್ಸಿನಿಂದ ತಾನು ಕೂಡ ಅವನನ್ನು ಪ್ರೀತಿಸಲು ಶುರು ಮಾಡಿದ್ದಾಳೆ. ಆದರೆ ತನ್ನ ಕಾರಣದಿಂದಾಗಿ ಸ್ವತಃ ಜೀವನವನ್ನೇ ನಷ್ಟಪಡಿಸ್ಕೊಳ್ತಿರೋ ಅವನನ್ನು ಕಂಡಾಗ ಅವಳ ಹೃದಯದ ಬಡಿತ ವೇಗ ಆಯಿತು. ಎಲ್ಲದಕ್ಕೂ ಮೂಲ ಕಾರಣ ತಾನು ಅನ್ನೋ ಅರಿವು, ಅದರ ಜೊತೆ ಪ್ರೀತಿಸೋ ಇಬ್ಬರ ಬೇರ್ಪಡಿಕೆಗೆ ತಾನೇ ಕಾರಣ ಅನ್ನೋ ಭಾವನೆ. ಹೃದಯ ಒಡೆಯುವಂತಹ ಈ ವೇಳೆಯಲ್ಲೂ ಆ ಶಿವನ ಪ್ರತಿಷ್ಠೆಯ ಮುಂದೆ ಅವಳು ಮೌನವಾಗಿ ಕೇಳಿದ್ದು ಎಲ್ಲರೂ ಒಟ್ಟಾಗಿರೋ ಒಂದು ಸಂತೋಷದ ಜೀವನವನ್ನು. ಅದರಲ್ಲಿ ಅಪ್ಪ, ಅಮ್ಮ, ಕವನ, ರುದ್ರ ಮತ್ತು ಅವನ ಕುಟುಂಬ ಎಲ್ಲರೂ ಇರಲಿ ಎಂದಿತ್ತು. ದೇವಸ್ಥಾನದ ಚಂದನ ಮತ್ತು ಒಂದು ಹನಿ ಸಿಂಧೂರವನ್ನು ಹಚ್ಕೊಂಡು ಅವಳು ಹೊರಗೆ ಬಂದಳು. ದೇವಸ್ಥಾನದ ಮುಂದೆ ಇರೋ ಆಟೋ ನಿಲ್ದಾಣದ ಕಡೆ ನಡೆದ್ಲು. ಇದು ಹೊಸ ಜಾಗ, ದಾರಿಯೂ ತಿಳಿಯದು, ಕೈಯಲ್ಲಿ ಫೋನೂ ಇಲ್ಲ. ಆದರೂ ಸ್ವಲ್ಪ ಹಣ ಇದೆ, ಅದನ್ನಿಟ್ಕೊಂಡು ಅವಳು ಆಟೋ ನಿಲ್ದಾಣಕ್ಕೆ ಹೋದ್ಲು. ಹಠಾತ್ತನ ಒಂದು ಕಾರ್ ಬಂದು ಅವಳ ಮುಂದೆ ನಿಂತಿತು. ಒಮ್ಮೆ ಗಾಬರಿ ಆದರೂ ತಲೆ ಎತ್ತಿ ನೋಡಿದ ರಂಜನಿಯ ಕಣ್ಣುಗಳು ಅರಳಿದ್ವು. ನಡುಗು ಧ್ವನಿಯೊಂದಿಗೆ ಅವಳು ಆ ಹೆಸರನ್ನು ಹೇಳಿದ್ಲು, ಅವಿನಾಶ್. ರಂಜಿನಿಯನ್ನು ಕಂಡ ತಕ್ಷಣ ಅವಿನಾಶ್ ಒಮ್ಮೆ ನಗ್ತ. ಅವನ ಕಣ್ಣುಗಳಲ್ಲಿ ಹಳೆ ಪ್ರೀತಿ ಅಲೆಯಂತೆ ಏಳ್ತಾ ಇರೋದನ್ನು ಅವಳಿಗೆ ಕಾಣಲು ಸಾಧ್ಯವಾಯಿತು. ರಂಜಿನಿ, ತಾನೇನು ಇಲ್ಲಿ ಮಾಡ್ತಿದ್ಯಾ? ತಕ್ಷಣ ಕಾರ್ನಿಂದ ಹೊರಗೆ ಬಂದು ಅವಿನಾಶ್ ಅವಳನ್ನು ಕೇಳ್ದ.
ಅದು ನಾನು. ತಕ್ಷಣ ಅವನಿಗೆ ಏನು ಹೇಳಬೇಕಂತ ತಿಳಿದೆ ಅವಳು ಪತರುಗುಟ್ಬಿಟ್ಲು. ದೊಡ್ಡ ಬಿಸ್ನೆಸ್ ಮ್ಯಾನ್ ರುದ್ರನ ಹೆಂಡತಿಯನ್ನು ಆಟೋ ನಿಲ್ದಾಣದಲ್ಲಿ ಕಂಡಿದ್ದಕ್ಕೆ ಕೇಳಿದೆ ಅಷ್ಟೆ. ಅವನ ಮರುನುಡಿಗೆ ರಂಜನಿ ಒಮ್ಮೆ ಗಾಬರಿಯಾದಳು. ನೀನು ಅಚ್ಚರಿ ಪಡಬೇಡ, ನೀ ಮದುವೆಯಾಗಿದ್ದು ನನಗೆ ತಿಳಿಯಿತು. ಗುತ್ತೇದಾರ ಮನೆಗೆ ಹೋಗೋದಾದರೆ ಕಾರ್ ಹತ್ತು, ನಾನು ಅದೇ ದಾರಿಯಲ್ಲಿ ಹೋಗ್ತಿದ್ದೀನಿ. ಅವನೇ ಮನೆಗೆ ಬಿಡ್ತೇನೆ ಎಂದಾಗ ಒಮ್ಮೆ ಗಾಬರಿಯಾದರೂ ಅವಳಿಗೆ ಒಂದು ಸಂಕೋಚ ಉಂಟಾಯಿತು. ಅದು ನಾನು ನನ್ನ ಪ್ರೀತಿಯನ್ನೇ ನೀನು ಒಪ್ಕೊಳ್ಳಿಲ್ಲ, ಈಗ ನನ್ನ ಸ್ನೇಹವು ನಿನಗೆ ಇಷ್ಟ ಇಲ್ಲದಿದ್ದರೆ ಕ್ಷಮಿಸು.
ರಂಜಿನಿಯನ್ನು ನೋಡಿ ಸಂಕಟದಿಂದ ಅಷ್ಟು ಮಾತಾಡಿ ತಿರುಗಿ ಹೋಗೋ ಅವಿನಾಶ್ನನ್ನು ಕಂಡು ಅವಳಲ್ಲಿ ಒಂದು ನೋವು ಉಂಟಾಯಿತು. ಅವಿನಾಶ್, ನಾನು ಬರ್ತೀನಿ.
ಅವಳನ್ನು ಕರ್ಕೊಂಡು ಕಾರ್ ಹತ್ತಿದ. ಅವಳ ಮುಖವನ್ನು ನೋಡ್ದ ಅವನಿಗೆ ಅರ್ಥ ಆಯಿತು ಅವಳು ಯಾವುದೋ ಸಂಕಟದಲ್ಲಿ ನೋವಿನಲ್ಲಿದ್ದಾಳೆ ಅಂತ. ಡ್ರೈವಿಂಗ್ ಮಾಡೋ ಮಧ್ಯೆ ಅವನು ಅವಳನ್ನು ಕರೆದ. ತಲೆ ತಗ್ಗಿಸಿ ಕೂತಿದ್ದ ರಂಜಿನಿ ಕಣ್ಣುಗಳೆತ್ತಿ ನೋಡಿದ್ಲು. ನೀನು ಸುಖವಾಗಿದೆಯಾ? ಆ ಮಾತುಗಳಲ್ಲಿ ತುಂಬಿದ್ದುದು ವೇದನೆಯಾಗಿತ್ತು. ತನ್ನ ಕಳೆದು ಹೋದ ಪ್ರೀತಿ. ಆ ಮಾತುಗಳನ್ನ ಕೇಳುವಾಗ ಒಳಗಡೆ ತುಂಬಿ ಬರ್ತಿರೋ ಸಂಕಟ ಹೊರಬರದಂತೆ ರಂಜಿನಿ ಪಾಡುಪಟ್ಟಳು. ತನ್ನ ಗಂಟಲ ಧ್ವನಿಯನ್ನು ಅವಳು ಅದುಮಿ ಹಿಡಿದ್ಲು. ಅವನ ಮುಖವನ್ನು ನೋಡದೆ ರಂಜಿನಿ ತಲೆ ತಗ್ಗಿಸಿ ಕೂತ್ಲು. ನಿನ್ನನ್ನು ನಂಗೆ ಚೆನ್ನಾಗಿ ಗೊತ್ತು ರಂಜಿನಿ. ನಿನ್ನ ಮನೆಯವ್ರನ್ನ ಎದುರು ಹಾಕೊಂಡು ನೀನು ರುದ್ರನನ್ನು ಪ್ರೀತಿಸಿ ಮದುವೆ ಆಗ್ತೀಯಾ ಅಂತ ನನಗನ್ಸೋದಿಲ್ಲ. ಇದರ ನಡುವೆ ಏನೋ ಇದೆ. ಅಲ್ಲ, ನಾವು ಪ್ರೀತಿಸಿಯೇ ಮದುವೆ ಆಗಿದ್ದು. ರಂಜಿನಿ, ನಿನ್ನನ್ನು ನಾನು ಇವತ್ತು ನಿನ್ನೆಯಿಂದ ನೋಡ್ತಿರೋದು ಅಲ್ಲ. ನಿನ್ನ ಪ್ರತಿಯೊಂದು ಬದಲಾವಣೆಯೂ ನನಗೆ ತಕ್ಷಣ ತಿಳಿಯುತ್ತೆ. ಅದಕ್ಕೆ ನೀನು ನನ್ನ ಮುಂದೆ ಅಷ್ಟೊಂದು ಅಭಿನಯಿಸಿ ಕಷ್ಟಪಡಬೇಡ. ನಿನ್ನ ಕುತ್ತಿಗೆಯಲ್ಲಿ ಮತ್ತು ಮುಖದಲ್ಲಿ ಕಾಣ್ತಿರೋ ಗುರುತುಗಳಿಂದಲೇ ತಿಳಿಯುತ್ತೆ ನಿಮ್ಮ ನಡುವಿನ ಸಂಬಂಧದ ಆಳ. ರಂಜಿನಿಯನ್ನು ನೋಡಿ ಒಮ್ಮೆ ತಿರಸ್ಕಾರದಿಂದ ಅವಿನಾಶ್ ಇದನ್ನು ಹೇಳ್ದ. ಅದನ್ನು ಕೇಳುವಾಗ ಅವಳ ಕೈ ತಲೆಯಲ್ಲಿ ರುದ್ರ ನೀಡಿದ ಗಾಯದ ಮೇಲೆ ಒತ್ಕೊಂಡ್ತು. ಅವಿನಾಶ್ ಮುಖವನ್ನು ನೋಡೋ ಧೈರ್ಯವೂ ಅವಳಿಗಿರಲಿಲ್ಲ. ಕಳ್ಳತನ ಮಾಡಿ ಸಿಕ್ಕಿಬಿದ್ದ ಮಗುವಿನಂತೆ ಅವಳು ತಲೆ ತಗ್ಗಿಸೇ ಕೂತ್ಲು. ನೀನು ಯಾಕೆ ಇಷ್ಟ ಇಲ್ಲದ ಸಂಬಂಧದಲ್ಲಿ ಸಿಲುಕಿ ಹೀಗೆ ಕಷ್ಟಪಡ್ತಿದ್ಯಾ? ಎಲ್ಲವನ್ನ ತಿಳಿದು ಇವನ ಹೆಂಡತಿಯಾಗಿ ಬದುಕ್ತಾ ಇದೀಯಾ? ಅವಿನಾಶ್ ಮಾತುಗಳ ಅರ್ಥ ತಿಳಿಯದೆ ಅವಳು ಅವನನ್ನು ಒಂದು ನಿಮಿಷ ತಲೆ ಎತ್ತಿ ನೋಡಿದ್ಲು. ನಿನ್ನ ಪ್ರೀತಿಯ ಯಜಮಾನರು ಕೇವಲ ಪ್ರಪಂಚಕ್ಕೆ ಗೊತ್ತಿರೋ ಬಿಸ್ನೆಸ್ ಮ್ಯಾನ್ ಮಾತ್ರ ಅಲ್ಲ, ಒಬ್ಬ ದೊಡ್ಡ ಗ್ಯಾಂಗ್ಸ್ಟರ್ ಕೂಡ ಹೌದು. ನಿನ್ನ ಯಜಮಾನನ ಕೈಯಲ್ಲಿ ಒಂದು ದೊಡ್ಡ ಸಂಖ್ಯೆಯ ಅಮಾಯಕರ ರಕ್ತದ ವಾಸನೆ ಇದೆ. ಅವನೊಬ್ಬ ಕ್ರಿಮಿನಲ್. ಮನಸ್ಸಾಕ್ಷಿ ಇಲ್ಲದವನು, ಯಾರನ್ನು ಬೇಕಾದರೂ ಕೊಲ್ಲೋದಕ್ಕೆ ಹಿಂಜರಿಯದವನು. He's a devil. Avinash ಮಾತಾಡಿ ಮುಗಿಸೋ ಮೊದಲೇ ರಂಜಿನಿ ಕೈ ಅವನ ಮುಖದ ಮೇಲೆ ಬಿತ್ತು. ತಕ್ಷಣ ರಂಜಿನಿ ಏಟಿಗೆ ಅರಿಯದೆ ಅವಿನಾಶ್ ಬ್ರೇಕ್ ಹಾಕ್ದ. ಒಂದು ನಿಮಿಷ ನಂಬಲು ಸಾಧ್ಯವಾಗದೆ ಅವಳ ಮುಖವನ್ನು ನೋಡ್ತಾ ತನ್ನ ಕೆನ್ನೆ ಮೇಲೆ ಕೈ ಇಟ್ಕೊಂಡ ಅವನು. ರಂಜಿನಿ! ರಂಜಿನಿಯನ್ನು ನೋಡಿದ ಅವಿನಾಶ್ ಕಂಡದ್ದು ಕೋಪದಿಂದ ಕೆಂಪಾಗಿರೋ ಅವಳ ಮುಖ. ನನ್ನ ಮತ್ತು ನನ್ನ ಯಜಮಾನರ ಮಧ್ಯೆ ಎಷ್ಟೋ ಸಮಸ್ಯೆಗಳಿರ್ಬೋದು ಅವಿನಾಶ್. ಆದರೆ ಅದರ ಹೆಸರಲ್ಲಿ ನಿನಗೆ ಬಾಯಿಗೆ ಬಂದಂತೆ ಅವರನ್ನ ದೂಷಿಸ್ಬೋದು ಅಂತ ಭಾವಿಸ್ಬೇಡ. ನಾನು ಅದೆಲ್ಲವನ್ನು ಕೇಳಿಸ್ಕೊಂಡು ಸುಮ್ಮನಿರ್ಲಾರೆ. ಇನ್ನೂ ಕೂಡ ನಿನ್ನ ಮನಸ್ಸಿನಲ್ಲಿ ಹಳೆಯಂಥ ಯಾವುದಾದ್ರೂ ಆಲೋಚನೆಗಳಿದ್ದರೆ ಅದನ್ನು ಬೇರ್ ಸಮೇತ ಕಿತ್ತೆಸೆದ್ಬಿಡು. ಈ ಜನ್ಮದಲ್ಲಿ ರಂಜಿನಿಯ ಮನಸ್ಸಿನಲ್ಲಿ ರುದ್ರ ಮಾತ್ರ ಇರ್ತಾನೆ.
ಇರ್ತಾನಲ್ವೇ? ನಿನ್ನ ಮನಸ್ಸಿನಲ್ಲಿ ಈ ಜನ್ಮದಲ್ಲಿ ಅವನು ಮಾತ್ರ ಇರಬಹುದು, ಆದರೆ ಅವನ ಹೃದಯದಲ್ಲೆಲ್ಲಾದರೂ ನಿನಗೆ ಸ್ಥಾನ ಇದೆಯಾ? ಆ ಪ್ರಶ್ನೆ ರಂಜಿನಿಯನ್ನು ಕುಗ್ಗಿಸುವಂಥದ್ದಾಗಿತ್ತು. ಅವಳ ಕಣ್ಣುಗಳು ತುಂಬಿ ಬಂದರೂ ಅವನಿಗೆ ತೋರಿಸದೆ ಅವಳು ವೇಗವಾಗಿ ಹೊರಗಿಳಿದ್ಲು. ನಾನು ಹೋಗ್ತಿದ್ದೀನಿ ಅವಿನಾಶ್, ಇನ್ಮೇಲೆ ನಾವು ಭೇಟಿಯಾಗೋದು ಬೇಡ. ಅವನನ್ನು ನೋಡಿ ಅಷ್ಟೇ ಮಾತಾಡ್ತಾ ಅವಳು ಇನ್ನೊಂದು ಆಟೋ ಕರೆದು ಹೊರಟು ಹೋದ್ಲು. ತನ್ನ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ಅವಿನಾಶ್ ರಂಜಿನಿಯನ್ನು ಹಗೆತನದಿಂದ ನೋಡ್ದ. ನಂತರ ಕ್ರೂರವಾಗಿ ಒಮ್ಮೆ ನಕ್ಕು ಇದೇ ಸಮಯಕ್ಕೆ ತನ್ನ ಫೋನಿಗೆ ಬಂದ ಫೋಟೋಗಳನ್ನ ಹಗೆತನದಿಂದ ನೋಡ್ತಿದ್ದವನು ಅವನು ರುದ್ರ. ರಂಜಿನಿ ಅವನ ಹಲ್ಲುಗಳ ಮಧ್ಯೆ ಅವಳ ಹೆಸರು ನಲುಗಿ ಹೋಯಿತು. ಅವಿನಾಶ್ನ ಕಾರ್ನಿಂದ ಕೆಳಗೆ ಇಳಿದ ನಂತರ ಮನೆಗೆ ಆಟೋದಲ್ಲಿ ಹೋಗ್ತಿದ್ದಾಳೆ ರಂಜಿನಿ. ಮನಸ್ಸು ಪೂರ್ತಿ ಅವಿನಾಶ್ ಹೇಳಿದ ಮಾತುಗಳೇ ಇವೆ. ತಕ್ಷಣ ಯಜಮಾನರ ಬಗ್ಗೆ ಹೇಳಿದಾಗ ಕೇಳ್ತಾ ನಿಲ್ಲಲು ಸಾಧ್ಯವಾಗಲಿಲ್ಲ. ನನ್ನ ವಿಷಯದಲ್ಲಿ ಎಂದಿಗೂ ಯಜಮಾನರು ತಪ್ಪಿತಸ್ಥರಲ್ಲ. ಸಹೋದರಿಯನ್ನು ಪ್ರೀತಿಸೋ ಯಾವ ಅಣ್ಣನಿಗೂ ತನ್ನ ಮೇಲೆ ಪ್ರೀತಿಯಿಂದ ನಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದನ್ನೇ ತಾನೇ ನಮ್ಮ ಯಜಮಾನರು ನನಗೂ ಮಾಡ್ತಿರೋದು. ಅವಿನಾಶ್ ಬೇರೇನೋ ಮನಸ್ಸಿನಲ್ಲಿ ಇಟ್ಟುಕೊಂಡು ಹೀಗೆ ಹೇಳ್ತಿದ್ದಾನೆ.
ಅವಿನಾಶ್ ತನ್ನನ್ನು ಪ್ರೀತಿಸ್ತಿದ್ದ, ತನಗೂ ಮನಸ್ಸಿನಲ್ಲಿ ಅಂತಹ ಒಂದು ಇಷ್ಟ ಇತ್ತು. ಅದು ಅಣ್ಣನಿಗೆ ಇಷ್ಟ ಇಲ್ಲದ ಕಾರಣಕ್ಕೆ ಬಹಳ ಹಿಂದೆ ಬೇಡ ಅಂತ ಬಿಟ್ಟಿದ್ದಾಗಿತ್ತು. ಈಗ ಅಂತಹ ಒಂದು ಇಷ್ಟ ತನ್ನ ಮನಸ್ಸಿನಲ್ಲಿಲ್ಲ. ಮಧ್ಯೆ ನೆನಪಾದಾಗ ಒಂದು ನೋವು. ಇನ್ನು ಅವಿನಾಶ್ ಮನಸ್ಸಿನಲ್ಲಿ ಅಂತಹ ಒಂದು ಇಷ್ಟ ಇದೆಯಾ? ಇನ್ನು ಅದಕ್ಕೆ ಇರ್ಬೋದು ನನ್ನ ಗಂಡನ ಬಗ್ಗೆ ಹಾಗೆಲ್ಲ ಹೇಳಿದ್ದು. ತಕ್ಷಣ ಮನೆ ಮುಂದೆ ಆಟೋ ನಿಂತಾಗ ರಂಜಿನಿ ವೇಗವಾಗಿ ಹೊರಗೆ ಇಳಿದ್ಲು. ಕಾರ್ ಪಾರ್ಕಿಂಗ್ ಏರಿಯಾದಲ್ಲಿ ಎರಡು ಕಾರುಗಳನ್ನ ನಿಲ್ಲಿಸಲಾಗಿದೆ. ನಂತರ ಎರಡು ಬೈಕ್ಗಳು. ರಂಜಿನಿ ವೇಗವಾಗಿ ಮನೆಯೊಳಗೆ ಹೋದ್ಲು. ಹಾಲ್ನಲ್ಲಿ ಪಾರ್ವತಮ್ಮ ಮತ್ತು ಸರಸ್ವತಿ ಕೂತಿದ್ದಾರೆ. ರಂಜಿನಿಯನ್ನು ಕಂಡ ತಕ್ಷಣ ಅವರ ಮುಖ ಸಿಟ್ಟಿನಿಂದ ಕುಗ್ತು. ಆದರೂ ಲತಾ ಮಗಳಮ್ಮ ಎಂತಹ ಕಲ್ಲು ಬಂಡೆಯಂತೆ ಇದ್ದವಳು ನೋಡು, ಈಗ ಹೇಗೆ ಹಠಾತ್ತನೆ ಹುಷಾರಿಲ್ಲದಂತವಳಾದ್ಲು. ಅಲ್ದಿದ್ರೂ ಅಷ್ಟೇ ಅಮ್ಮ, ಕುಟುಂಬವನ್ನು ಹಾಳು ಮಾಡೋದಕ್ಕೆ ಒಂದೊಂದಾಗಿ ಒಳಗೆ ಬಂದರೆ ಕುಟುಂಬದಲ್ಲಿ ಕಾಯಿಲೆಗಳು ಬಿಟ್ಟು ಹೋಗೋದಿಲ್ಲ.
ಅವರ ಮಾತುಗಳು ರಂಜನಿಯ ಹೃದಯವನ್ನು ನೋಯಿಸಿದ್ರೂ ಏನನ್ನೂ ಹೇಳದೆ ನಟಿಸಿದ ನಗುವಿನೊಂದಿಗೆ ಅವಳು ತನ್ನ ಕೋಣೆಗೆ ಹೋದ್ಲು.
ಕೋಣೆಯ ಒಳಗೆ ಹೋದ ತಕ್ಷಣ ಅವಳು ಬಾಲ್ಕನಿಯಲ್ಲಿ ಒಂದು ಶಬ್ದ ಕೇಳಿದ್ಲು. ಅತ್ತ ನೋಡಿದಾಗ ಕಾಣುವುದು ಸ್ಮೋಕ್ ಮಾಡ್ತಿರೋ ರುದ್ರನನ್ನು. ಉಡುಪನ್ನು ನೋಡಿದ್ರೆ ಆಫೀಸ್ನಿಂದ ಈಗಷ್ಟೇ ಬಂದಿದ್ದಾನೆ ಅಂತ ತಿಳಿತಿತ್ತು. ಅವನನ್ನು ಒಮ್ಮೆ ನೋಡ್ತಾ ರಂಜಿನಿ ಬಾತ್ರೂಮ್ಗೆ ಹೋದ್ಲು. ಸ್ನಾನ ಮುಗಿಸಿ ಫ್ರೆಶ್ ಆಗಿ ಬಂದ್ಲು. ಅಷ್ಟರಲ್ಲಿ ರುದ್ರ ಕೋಣೆ ಒಳಗಡೆ ಬಂದಿದ್ದ. ಅವನನ್ನು ಒಮ್ಮೆ ನೋಡ್ತಾ ರಂಜಿನಿ ಒಳಗೆ ಬಂದ್ಲು. ಅವನ ಕಣ್ಣುಗಳು ಕೆಂಪಾಗಿದ್ವು, ಮುಖ ಕೋಪದಿಂದ ಬಿಗಿದಿತ್ತು. ಅದನ್ನು ಕಂಡಾಗ ರಂಜನಿಗೆ ಉಸಿರು ಬಿಡೋದಕ್ಕೂ ಕಷ್ಟ ಆಯಿತು. ನೀನು ಎಲ್ಲಿಗೆ ಹೋಗಿದ್ದೆ? ಅವಳ ಮುಖದ ಕಡೆ ನೋಡ್ತಾ ಅವನು ಕೇಳ್ದ. ಅದು ದೇವಸ್ಥಾನಕ್ಕೆ. ಅವನ ಮುಖ ನೋಡದೆ ಅವಳು ಮರುಧ್ವನಿಯಲ್ಲಿ ಹೇಳಿದ್ಲು. ಅವಿನಾಶ್ನ ಜೊತೆಗೇನೆ ನೀನು ದೇವಸ್ಥಾನಕ್ಕೆ ಹೋಗಿದ್ದಾ? ಅವನ ಅರಚಾಟಕ್ಕೆ ರಂಜಿನಿ ಎದುರು ಹೋದ್ಲು. ಅವಳ ಕಣ್ಣುಗಳು ತುಂಬಿ ಬಂದವು. ಅಷ್ಟರಲ್ಲಿ ಕೋಪದಿಂದ ತನ್ನ ಕೈಯಲ್ಲಿದ್ದ ಫ್ಲವರ್ ವೇಸನ್ನು ಎಸೆದು ಒಡೆದಿದ್ದ ಅವನು. ಹೇಳೇ, ಅವನ ಜೊತೆಗಲ್ವ ನೀನು ಹೋಗಿದ್ದು? ಅವಳ ಹೆಗಲನ್ನು ಹಿಡಿದು ಅದುಮುತ್ತಾ ರುದ್ರ ಅರಚಿದ. ಅವನ ಕೈ ಒತ್ತಿದ ನೋವಿಗೆ ರಂಜನಿಯ ಕಣ್ಣುಗಳು ತುಂಬಿ ಬಂದವು. ನನಗೆ ನೋವಾಗ್ತಿದೆ, ಬಿಡಿ. ಅವನ ಮುಖ ನೋಡ್ತಾ ರಂಜಿನಿ ಹೇಳಿದ್ಲು. ನಿನಗೆ ನಾನು ಹೇಳಿರಲಿಲ್ವಾ ನನ್ನ ಅನುಮತಿ ಇಲ್ಲದೆ ನಿನಗೆ ಈ ಮನೆಯಿಂದ ಹೊರಗೆ ಹೋಗಬಾರ್ದು ಅಂತ? ನನ್ನ ಅನುಮತಿಯನ್ನು ಸಹ ಕೇಳದೆ ಇಲ್ಲಿಂದ ಹೋಗೋದಕ್ಕೆ ನಿನಗೆ ಯಾರೇ ಹೇಳಿದ್ದು? ನಿನ್ನ ಇಂತಹ ನಡವಳಿಕೆಯನ್ನು ನಿನ್ನ ಮನೆಯಲ್ಲಿಟ್ಟುಕೋ. ಅದಕ್ಕೆ ಅಲ್ವೇ ನಿನ್ನ ಮನೆಯಿಂದ ಹೊರ ಹಾಕಿರೋದು ನಿನ್ನ ಮನೆಯವರು. ಅದು ಹೇಗಾಗುತ್ತೆ ಅಂತ ಅಂತಸ್ತಿನ ಕುಟುಂಬದಲ್ಲಿ ಹುಟ್ಟಬೇಕು, ಇಲ್ಲದಿದ್ದರೆ ಹೀಗೆ ಆಗೋದು. ಅವಳನ್ನು ನೋಡಿ ತಿರಸ್ಕಾರದಿಂದ ರುದ್ರ ಹೇಳ್ದ. ತಕ್ಷಣ ಅದುವರೆಗೂ ಸದ್ದಿಲ್ಲದೆ ನಿಂತಿದ್ದ ರಂಜಿನಿಯ ಕಣ್ಣುಗಳಲ್ಲಿ ಕೋಪ ಮತ್ತು ಸಂಕಟ ತುಂಬು ಬಂತು. ನನ್ನನ್ನು ಏನು ಬೇಕಾದರೂ ಹೇಳ್ಕೊಳ್ಳಿ, ಆದರೆ ನನ್ನ ಮನೆಯವ್ರ ಬಗ್ಗೆ ಮಾತಾಡಬೇಡಿ. ತಪ್ಪು ಮಾಡಿದ ನಾನು, ಅಲ್ಲದೆ ಮನೆಯವರಲ್ಲ. ಅವಳ ಮರುನುಡಿ ಕೇಳಿದ ತಕ್ಷಣ ರುದ್ರನಲ್ಲಿ ಕೋಪ ಕುದಿಯೋದಕ್ಕಾರಂಭಿಸ್ತು. ನನ್ನನ್ನು ಎದುರಿಸಿ ಮಾತಾಡೋದಕ್ಕೆ ನಿನಗೆ ಎಲ್ಲಿಂದ ಬಂತೆ ಇಷ್ಟೊಂದು ಧೈರ್ಯ? ನಿನ್ನ ಆ ಅವಿನಾಶ್ ಕೊಟ್ಟಿದ್ದ? ಸತ್ಯ ಹೇಳೆ, ನೀನು ದೇವಸ್ಥಾನಕ್ಕೆ ಹೋಗಿದ್ದ ಅಥವಾ ಬೇರೆ ಎಲ್ಲಿಗಾದರೂ ಹೋಗಿದ್ದ? ಅವಳನ್ನು ನೋಡುತ್ತಾ ವಿಕಟವಾಗಿ ನಕ್ಕು ರುದ್ರ ಹೇಳಿದ ತಕ್ಷಣ ಅವನ ಮುಖಕ್ಕೆ ಅವಳ ಕೈ ಬಿತ್ತು. ಅದನ್ನು ನಿರೀಕ್ಷಿಸಿದ ಅವಳ ಏಟಿಗೆ ಅವನು ತನ್ನ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡ. ಒಂದು ನಿಮಿಷ ಬೇಕಾಯಿತು ರಂಜನಿಗೆ ತಾನು ಮಾಡಿದ್ದೇನು ಅಂತ ಅರಿವಾಗಲು. ಭಯದಿಂದ ರುದ್ರನನ್ನು ನೋಡಿದಾಗ ಕೆಂಪಾಗಿದ್ದ ಅವನ ಕಣ್ಣುಗಳು ಕಲಕಿರುವುದನ್ನು ಕಂಡು ಒಂದು ಕ್ಷಣ ರಂಜನಿ ಹೆದರಿದ್ಲು. ಆದರೆ ಅವಳು ಯೋಚಿಸುವ ಮೊದಲೇ ರುದ್ರ ಅವಳನ್ನು ತನ್ನತ್ತ ಸೇರಿಸಿ ಹಿಡಿದಿದ್ದ. ನನ್ನ ಮುಖಕ್ಕೆ ಹೊಳೆಯೋದಕ್ಕೆ ನಿನಗೆ ಎಲ್ಲಿಂದ ಬಂದೆ ಇಷ್ಟೊಂದು ಧೈರ್ಯ? ಅವಳ ಮುಖದ ಕಡೆ ನೋಡ್ತಾ ರುದ್ರ ಜೋರಾಗಿ ಅರಚ್ದ.
ಆ ಧ್ವನಿಯನ್ನು ಕೇಳಿ ಉಗುಳು ನುಂಗಲು ಸಹ ಸಾಧ್ಯವಾಗದೆ ರಂಜಿನಿ ನಡುಗಿದ್ಲು. ನನ್ನ ಮೇಲೆ ಈವರೆಗೂ ಯಾರೂ ಕೈ ಎತ್ತಿಲ್ಲ. ಅದಕ್ಕೆ ಪ್ರಯತ್ನಿಸಿದವರು ಯಾರೂ ಇಂದು ಜೀವಂತವಾಗಿಯೂ ಇಲ್ಲ. ಆದರೂ ನೀನು ಇದಕ್ಕೆ ಶಿಕ್ಷೆಯನ್ನು ನೀನು ಅನುಭವಿಸಲೇಬೇಕು ಅಂತ ಅವಳನ್ನು ನೋಡಿ ಕೋಪದಿಂದ ಹೇಳುತ್ತಾ ರಂಜಿನಿ ಕೆನ್ನೆಯನ್ನು ಬಲವಾಗಿ ಹಿಂಡಿದ ರುದ್ರ. ನೋವಿನಿಂದ ಅವಳ ಕಣ್ಣುಗಳು ತುಂಬಿ ಬಂದವು. ನನ್ನ ಬಿಡಿ, ನನಗೆ ನೋವಾಗ್ತಿದೆ. ಅವಳ ಗಂಟಲು ನಡುಗ್ತು. ತಕ್ಷಣ ರುದ್ರ ಅವಳ ಕೈಯನ್ನು ಹಿಡಿದು ಎಳ್ಕೊಂಡು ಹೋಗಿ ಬಾಲ್ಕನಿಗೆ ತಳ್ಳಿ ಹಾಕ್ದ. ನನ್ನ ಮುಖಕ್ಕೆ ಹೊಡೆದಿದ್ದಕ್ಕೆ ನಿನಗಿರೋ ಶಿಕ್ಷೆ. ನಾಳೆ ಬೆಳಗ್ಗಾಗೋವರೆಗೆ ನೀನು ಈ ಚಳಿಯಲ್ಲೇ ಬಾಲ್ಕನಿಯಲ್ಲೇ ಇರಬೇಕು. ಅವಳನ್ನು ನೋಡಿ ಗಂಭೀರವಾಗಿ ಅದನ್ನು ಹೇಳ್ತಾ ರುದ್ರ ಬಾಗಿಲು ಹಾಕ್ದ. ಅವಳ ಮೇಲಿನ ಸಿಟ್ಟಿನಿಂದಾಗಿ ಜನವರಿ ತಿಂಗಳ ಚಳಿಯನ್ನು ಅವನು ಲೆಕ್ಕಿಸಲಿಲ್ಲ. ರಂಜಿನಿ ಅಳುತ್ತಾ ಬಾಲ್ಕನಿಯ ಗೋಡೆಗೊರಗಿ ಕೂತ್ಲು. ಅದು ತೆರೆದ ಬಾಲ್ಕನಿ ಆಗಿದ್ದರಿಂದ ರಂಜಿನಿ ಸಂಪೂರ್ಣವಾಗಿ ಚಳಿಯಿಂದ ನಡುಗೋದಕ್ಕೆ ಶುರು ಮಾಡಿದ್ಲು. ಆದರೆ ಇದ್ಯಾವುದನ್ನು ಗಮನಿಸದೆ ರುದ್ರ ಹೊದಿಕೆ ಹೊದ್ದು ಮಲಗಿ ಹೋಗಿದ್ದ. ಆದರೆ ಹೊರಗೆ ಹವಾಮಾನವನ್ನು ಲೆಕ್ಕಿಸದೆ ಅನಿರೀಕ್ಷಿತವಾಗಿ ಜೋರು ಮಳೆ ಆರಂಭ ಆಯಿತು ಮತ್ತು ರಂಜಿನಿಯಲ್ಲಿ ಹರಡ್ತಿದ್ದ ಚಳಿಯ ತೀವ್ರತೆ ಹೆಚ್ಚಾಯಿತು. ಮೈ ಮೇಲೆ ಬೀಳ್ತಿದ್ದ ಮಳೆ ಹನಿಗಳು ಅವಳ ಸೀರೆಯನ್ನು ನೆನೆಸುತ್ತಲೇ ಇದ್ದುವು. ಗಡಗಡ ನಡುಗ್ತಿದ್ದ ತನ್ನ ಶರೀರವನ್ನು ಒದ್ದೆಯಾದ ಸೀರೆಯ ಸೆರಗಿನಿಂದಲೇ ಮುಚ್ಚಿ ಹಿಡ್ಕೊಂಡ್ಳು ಅವಳು. ಚಳಿಯಿಂದ ಹಲ್ಲುಗಳು ಒಂದಕ್ಕೊಂದು ಬಡಿತಿದ್ವು. ಚಳಿಯಿಂದ ನಡುಗ್ತಾ ಪ್ರಜ್ಞೆ ತಪ್ಪಿದ್ಲು ಅವಳು. ತಕ್ಷಣ ಸಿಡಿಲಿನ ಶಬ್ದ ಕೇಳಿ ರುದ್ರ ನಿದ್ದೆಯಿಂದ ಬೆಚ್ಚಿಬಿದ್ದ. ಆಗಲೇ ಹೊರಗೆ ಸುರಿತಿರೋ ಮಳೆ ಅವನ ಗಮನಕ್ಕೆ ಬಂತು. ತಕ್ಷಣ ರಂಜಿನಿ ಮುಖ ನೆನಪಾದ ತಕ್ಷಣ ಬೇಗ ಎದ್ದು ಬಾಲ್ಕನಿಗೆ ಓಡ್ದ ಅವನು. ಬಾಗಿಲು ತೆರೆದ ತಕ್ಷಣ ಮಳೆಯ ಹನಿಗಳು ಅವನ ಮುಖಕ್ಕೆ ಅಪ್ಪಳಿಸಿದ್ವು. ಗಾಬರಿಯಿಂದ ಸುತ್ತಲೂ ನೋಡಿದ ರುದ್ರನಿಗೆ ಕಂಡದ್ದು ಬಾಲ್ಕನಿಯಲ್ಲಿ ಗೋಡೆಗೆ ಒರಗಿ ಪೂರ್ತಿ ನೆನೆದು ಕೂತಿರುವ ರಂಜಿನಿಯನ್ನು. ಕಣ್ಣುಗಳನ್ನ ಮುಚ್ಚಿ ಹಲ್ಲುಗಳನ್ನ ಬಿಗಿಯಾಗಿ ಹಿಡಿದು ಕೂತಿದ್ದ ರಂಜನಿ ಶರೀರವು ಚಳಿಯಿಂದ ಗಡಗಡ ನಡುಗ್ತಿತ್ತು. ತಕ್ಷಣ ರುದ್ರ ಅವಳ ಹತ್ರ ಹೋದ. ಅವಳ ಶರೀರವು ಚಳಿಯಿಂದ ಮರಗಟ್ಟು ಹೋಗಿದೆ ಅಂತ ಅವನಿಗೆ ಅನ್ನಿಸ್ತು. ರಂಜಿನಿ, ರಂಜಿನಿ! ಅವಳ ಕೆನ್ನೆಯನ್ನು ತಟ್ತಾ ಗಾಬರಿಯಿಂದ ರುದ್ರ ಅವಳನ್ನು ಕರೆದ. ತಕ್ಷಣ ರಂಜಿನಿಯನ್ನು ತನ್ನ ಕೈಗಳಲ್ಲಿ ಎತ್ಕೊಂಡ ಅವನು ಕೋಣೆಯ ಒಳಗೆ ನಡೆದ. ಅಷ್ಟರಲ್ಲೂ ಪ್ರಜ್ಞೆಯಿಲ್ಲದೆ ಅವನ ಎದೆ ಮೇಲೆ ವಾಲಿ ಬಿದ್ದಿದ್ಲು ರಂಜಿನಿ. ರುದ್ರ ಅವಳನ್ನು ಮೆಲ್ಲನೆ ಹಾಸಿಗೆ ಮೇಲೆ ಮಲಗಿಸ್ದ. ಎಸಿ ಆಫ್ ಮಾಡ್ದ. ತಕ್ಷಣ ರುದ್ರ ತನ್ನ ಕೈಯನ್ನು ಅವಳ ಕುತ್ತಿಗೆ ಹತ್ರ ಇಟ್ಟು ನೋಡ್ದ. ಶರೀರವು ಅಷ್ಟೊಂದು ಜೋರಾಗಿ ನಡುಗ್ತಾ ಇರೋದನ್ನು ಕಂಡಾಗ ಅವನಿಗೆ ಸ್ವಲ್ಪ ಮಟ್ಟಿಗೆ ಭಯ ಆಯಿತು. ಅವಳ ಮುಖ ಮತ್ತು ಮೈಗೆ ಅಂಟಿಕೊಂಡಿದ್ದ ಒದ್ದೆಯಾದ ಸೀರೆಯನ್ನು ರುದ್ರ ನೋಡ್ದ. ಈ ಸ್ಥಿತಿಯಲ್ಲಿ ರಂಜಿನಿಯನ್ನು ಇನ್ನು ಮುಂದೆ ಹೀಗೆ ಮಲಗಿಸೋದು ಸರಿಯಲ್ಲ ಅಂತ ಅನಿಸಿದ ತಕ್ಷಣ ರುದ್ರ ಬೇಗ ಅವಳ ಹತ್ರ ಹೋದ.
ಇವಳನ್ನು ಹೀಗೆ ಮಲಗಿಸಿದ್ರೆ ಸರಿಯಾಗೋದಿಲ್ಲ. ಈ ಬಟ್ಟೆಯನ್ನು ಬದಲಿಸಲೇಬೇಕು, ಇಲ್ಲದಿದ್ದರೆ. ರುದ್ರ ರಂಜಿನಿ ಮುಖದ ಕಡೆ ನೋಡ್ದ. ಅವಳು ಪ್ರಜ್ಞೆ ಇಲ್ಲದೆ ಮಲಗಿದಾಳೆ. ಒಮ್ಮೆ ಕಣ್ಣುಗಳನ್ನ ಮುಚ್ಚಿ ತೆರೆದ ನಂತರ ಅವನು ಅವಳ ಹತ್ರ ಹೋದ. ಬ್ಲೌಸ್ಗೆ ಪಿನ್ ಮಾಡಿದ್ದ ಸೀರೆಯ ಪಿನ್ನನ್ನು ಅವನು ತೆಗೆದ. ಅವಳ ಮೈ ಮೇಲಿದ್ದ ಸೀರೆಯನ್ನು ಸರಿಸಿದ ತಕ್ಷಣ ಒಂದು ಕ್ಷಣ ಅವನ ಕಣ್ಣುಗಳು ಅವಳ ಶರೀರದ ಮೇಲೆ ಅಲೆದಾಡಿದ್ವು. ಅವಳ ಶರೀರವು ಬೆಣ್ಣೆಯ ಬಣ್ಣದಂತೆ ಬಿಳಿಯಾಗಿದೆ ಅಂತ ಅವನಿಗೆ ಅನ್ನಿಸ್ತು. ಅವನ ಹಣೆ ಮೇಲೆ ಬೆವರಿನ ಹನಿಗಳು ಮೂಡಿದ್ವು. ಅವನಿಗೆ ಅರಿವಿಲ್ಲದಂತೆಯೇ ಅವನ ಕೈ ಅವಳ ಸೊಂಟದ ಮೇಲೆ ಬಲವಾಗಿ ಒತ್ತಿತು. ತಕ್ಷಣ ಏನೋ ನೆನಪಾದವನಂತೆ ಅವನು ತನ್ನ ಕೈಯನ್ನು ಹಿಂದೆ ತೆಗೆದುಕೊಂಡ. ಛೇ, ನಾನು. ರುದ್ರ ತನ್ನ ಕಣ್ಣುಗಳನ್ನ ಬಿಗಿಯಾಗಿ ಮುಚ್ಕೊಂಡ. ನಂತರ ದೀರ್ಘವಾಗಿ ಉಸಿರು ಎಳ್ಕೊಂಡ.
ನಂತರ ಕಣ್ತೆರೆದು ಬೇಗ ಲೈಟ್ ಆಫ್ ಮಾಡ್ದ. ಆ ಕತ್ತಲೆಯಲ್ಲಿ ಅವಳ ಶರೀರದಿಂದ ಬಟ್ಟೆಯನ್ನು ಬಿಡಿಸುವಾಗಲೂ ಅವನು ಬೆವರುತ್ತಲೇ ಇದ್ದ. ಅವಳ ಶರೀರದ ಭಾಗಕ್ಕೆ ತನ್ನ ಬೆರಳುಗಳು ತಗುಲ್ತಿದ್ದಾಗ ಶಾಕ್ ಹೊಡೆದಂತೆ ಅವನು ತನ್ನ ಕೈಯನ್ನು ಹಿಂದೆ ತೆಗೆದುಕೊಳ್ತಿದ್ದ. ಹೇಗೋ ಅವಳ ಮೈ ಮೇಲಿದ್ದ ಬಟ್ಟೆಯನ್ನು ಸಂಪೂರ್ಣವಾಗಿ ತೆಗೆದು ಹೊದಿಕೆಯನ್ನು ತೆಗೆದು ಅವಳಿಗೆ ಹೊದಿಸಿದ ನಂತರವೇ ಅವನು ಲೈಟ್ ಆನ್ ಮಾಡಿದ್ದು. ಅವಳನ್ನು ಒಮ್ಮೆ ನೋಡಿ ಇನ್ನೊಮ್ಮೆ ಸರಿಯಾಗಿ ಹೊದಿಸಿದ ನಂತರ ಅವನು ಒಂದು ಸಿಗರೇಟನ್ನು ತೆಗೆದುಕೊಂಡು ಬಾಲ್ಕನಿಯ ಕಡೆ ಹೋದ. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಕ್ಕಾಗಿ ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮೆಂಬರ್ಶಿಪ್ ತಗೊಳ್ಳಿ. Thank you so much.